yuvabrigade ಸ್ಥಾಪನೆ ಆದಾಗಿನಿಂದಲೂ ಹಲವಾರು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಬಂದಿದೆ ಮತ್ತು ಪ್ರತಿ ವರ್ಷ ಒಬ್ಬೊಬ್ಬ ಮಹಾಪುರುಷರನ್ನ ಸಮಾಜಕ್ಕೆ ಪರಿಚಯಿಸುವಂತಹ ಕಾರ್ಯವನ್ನ ಹಮ್ಮಿಕೊಳ್ಳೋದು ಒಂದು ಅಮೃತ ಕುಂಭ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಮಾಡ್ತಾ ಇದೆ. ಅದೇ ರೀತಿ ಈ ವರ್ಷ ರಾಜ್ಯ ತುಂಬ ಬಾಬಾ ಸಾಹೇಬ್ Ambedakar ಪರಿಚಯಿಸುವಂತಹ ಕಾರ್ಯಕ್ರಮ yuvabrigade ಮಾಡ್ತಾ ಇದೆ. ಈ ಒಂದು ಅಮೃತ ಕುಂಭದ ವಿಭಾಗದ ಕುರಿತಂತೆ ನಮ್ಮ ರಾಜ್ಯ ಸಂಚಾಲಕರು ತಮ್ಮ ಮುಂದೆ ತಿಳಿಸಲಿದ್ದಾರೆ.
ಅಮೃತ ಕುಂಭ ವಿಭಾಗ ಮಹಾಪುರುಷರುಗಳು ಏನು ಇಲ್ಲಿವರೆಗೂ ಮಾಡಿ ಹೋಗಿದ್ದಾರೋ, ಆಗಿ ಹೋಗಿದ್ದಾರೋ ಅಂತ ವಿಚಾರಗಳನ್ನ ಸಂಪೂರ್ಣವಾಗಿ ಸಮಾಜಕ್ಕೆ ತೆರೆದಿಡುವಂತ ಕೆಲಸವನ್ನ, ಸಮಾಜಕ್ಕೆ ಮುಟ್ಟಿಸುವಂತ ಕೆಲಸವನ್ನ ಮಾಡುವುದು. ಕೆಲವರು ಒಂದು ವಾದವನ್ನ, ಮತ್ತೆ ಕೆಲವರು ಒಂದು ವಾದವನ್ನ, ಇಲ್ಲ ಇಲ್ಲ ನಮ್ಗೆ ಎಲ್ಲ ವಾದವನ್ನು ಬೇಕು, ಬಾಬಾ ಸಾಹೇಬರ ಸಂಪೂರ್ಣ ವಿಚಾರ ಬೇಕು ಅನ್ನುವಂಥ ವಿಚಾರದಲ್ಲಿ ಬಾಬಾ ಸಾಹೇಬರ ವಿಚಾರಗಳ ಕುರಿತಾದಂತ ಬೆಳಕು ಹೊಳಪು ಅನ್ನುವಂಥ ಕಾರ್ಯಕ್ರಮದ ಮೂಲಕ ನಾವು ಮೈಸೂರಿನಲ್ಲಿ ಆರಂಭಗೊಂಡ್ವು. ಮೈಸೂರಿನಲ್ಲಿ ಅದನ್ನ ಶುರು ಮಾಡಿದ್ವು. ಆ ನಂತರದಲ್ಲಿ ಬೆಳಗಾವಿಯಲ್ಲಾಯ್ತು, ರಾಯಚೂರಿನಲ್ಲಾಯ್ತು, ಈಗ sindagi ಯಲ್ಲಿ ಆಗ್ತಾ ಇದೆ. ಈ ತರ ರಾಜ್ಯದ ನಾನಾ ಭಾಗಗಳಲ್ಲಿ ಆ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಅದೇ ಸರಣಿಕೆಯ ಮುಂದುವರಿದ ಭಾಗವಾಗಿ ರೈಟ್ ಫ್ಯಾಕ್ಟ್ ಅನ್ನಂತ ಪುಸ್ತಕವನ್ನ ತಂದು ಆ ಸರಣಿಯಲ್ಲಿ ಒಂದು 10 ಪುಸ್ತಕಗಳನ್ನ ಈ ವರ್ಷದಲ್ಲಿ ತರ್ತಾ ಇದ್ದೇವೆ. ಅದರಲ್ಲಿ 6 ಪುಸ್ತಕಗಳು ಈಗ 29ನೇ ತಾರೀಕು ಇಲ್ಲೇ ಇದೇ sindagi ಯಲ್ಲಿ ರಿಲೀಸ್ ಆಗಲಿದೆ. ಇದಲ್ಲದೆ ಇದಕ್ಕೂ ಮುಂಚಿತವಾಗಿ ದಿನ ದಿನವೂ Ambedakar ಅನ್ನಂತ ವಿಚಾರದಲ್ಲಿ ಟೇಬಲ್ ಟಾಪ್ ಕೂಡ ತಂದಿದ್ವಿ. ಆ ಟೇಬಲ್ ಟಾಪ್ ನಲ್ಲಿ ಪ್ರತಿ ದಿನವೂ ಒಂದೊಂದು 365 ದಿನಕ್ಕೂ ಕೂಡ ಬಾಬಾ ಸಾಹೇಬ್ Ambedakar ಇರತಕ್ಕಂಥ ಕೋಟ್ಸ್ಗಳಿರಂತ ಕ್ಯಾಲೆಂಡರ್ಗಳನ್ನ ತಂದಿದ್ವಿ. ಹೀಗೆ ಬಾಬಾ ಸಾಹೇಬ್ Ambedakar ಮಾಡಿರ್ತಕ್ಕಂಥ ವಿಚಾರಗಳನ್ನ, ಇದನ್ನ ವಿಚಾರಗೋಷ್ಠಿಗಳನ್ನ, ಆಯೋಜನೆಗಳನ್ನ ಹಲವಾರು ಭಾಗಗಳಲ್ಲಿ ಮಾಡ್ತಾ ಬರ್ತಾ ಇದ್ದೇವೆ. ಅದರಂತೆ ಈ ಹೊಸ ಬೆಳಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ಈ sindagi ಯಲ್ಲಿ ಹಮ್ಮಿಕೊಂಡು ಈ ಹೊಸ ಬೆಳಕು ಕಾರ್ಯಕ್ರಮದಲ್ಲೇ 6 ಪುಸ್ತಕಗಳು ಬಾಬಾ ಸಾಹೇಬ್ Ambedkar ಕುರಿತಾದಂಥದ್ದು, ಚಕ್ರವರ್ತಿ sulibele ಅವರು ಬರೆದಿರುವಂಥದ್ದು, ರಾಕೇಶ್ ಶೆಟ್ಟಿ ಅವರು ಬರೆದಿರ್ತಕ್ಕಂಥದ್ದು, ಪ್ರವೀಣ್ ಕುಮಾರ್ ಮಾವಿನಕಾಡು ಅವರು ಬರೆದಿರುವಂಥದ್ದು, ಈ ಎಲ್ಲರೂ ಬಾಬಾ ಸಾಹೇಬರ ಕುರಿತಾದಂಥ ಚಿಂತನೆಯಲ್ಲಿರೋಂಥವ್ರು, ಅವರನ್ನ ಅಳವಡಿಸ್ಕೊಂಡಂಥವ್ರು, ಓದಿದಂಥವ್ರಾಗಿರೋಂಥವ್ರೆಲ್ಲ ಒಂದಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ. ಆ 6 ಪುಸ್ತಕಗಳು ನಾಳಿದ್ದು ರಿಲೀಸ್ ಆಗಲಿದೆ ಅದೇ ಕಾರ್ಯಕ್ರಮದಲ್ಲಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ yuvabrigade ವತಿಯಿಂದ ಮಾಡಲಾಗ್ತದೆ ಅಮೃತ ಕುಂಭ ವಿಭಾಗದಿಂದ.
ಇನ್ನು ನಾಳೆ 29ನೇ ತಾರೀಕು ಶನಿವಾರ ದಿನ sindagi ಯಲ್ಲಿ ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಅಂತಲೇ ನಾವು ಭಾವಿಸಿದ್ದೀವಿ. ಯಾಕಂದ್ರೆ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಬಾಬಾ ಸಾಹೇಬ್ Ambedkar ಪುಸ್ತಕಗಳನ್ನ ರಿಲೀಸ್ ಮಾಡ್ತಂತ ಕಾರ್ಯಕ್ರಮ ನಮ್ಮ sindagi ಯಲ್ಲಿ ಹಮ್ಮಿಕೊಂಡಿದ್ದೀವಿ ಮತ್ತು ಬಾಬಾ ಸಾಹೇಬರ ಹಲವಾರು ವಿಚಾರಗಳನ್ನ ಸಮಾಜದ ಮುಂದೆ ತಿಳಿಸುವಂತ ಪ್ರಯತ್ನ. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಶಿಕ್ಷಣ ಸಚಿವರು ಶ್ರೀ nmahesh ಅವರು ಕೂಡ ಆಗಮಿಸಲಿದ್ದಾರೆ. ಅದೇ ರೀತಿ yuvabrigadeನ ಸಂಸ್ಥಾಪಕರಾದಂತಹ ಚಕ್ರವರ್ತಿ sulibele ಅವರು ಆಗಮಿಸಲಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮನೂ ಆಯ್ತು ಮತ್ತು ಬಾಬಾ ಸಾಹೇಬ್ರ ವಿಚಾರ, ಬಾಬಾ ಸಾಹೇಬ್ರನ್ನ ಬಿಟ್ಟು ಮತ್ತೆ ಯಾವುದೇ ರೀತಿಯ ಕಾರ್ಯಕ್ರಮವನ್ನು ಇದರಲ್ಲಿ ಹಮ್ಮಿಕೊಂಡಿಲ್ಲ. ಕೇವಲ ಬಾಬಾ ಸಾಹೇಬರು, ಬಾಬಾ ಸಾಹೇಬರ ಜೀವನ, ಬಾಬಾ ಸಾಹೇಬರ ಹೋರಾಟ, ಬಾಬಾ ಸಾಹೇಬರ ನೋವುಗಳು, ಬಾಬಾ ಸಾಹೇಬರ ಸಾಧನೆಗಳು ಇವನ್ನು ಮಾತ್ರ ಇಲ್ಲಿ ನಾವು ಪ್ರಸ್ತಾಪನೆ ಮಾಡ್ತಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಬಾ ಸಾಹೇಬರ ಅನುಯಾಯಿಗಳು, ಬಾಬಾ ಸಾಹೇಬರ ಅಭಿಮಾನಿಗಳು, ಬಾಬಾ ಸಾಹೇಬರ ಚಿಂತನೆಯನ್ನ ಅಳವಡಿಸಿಕೊಳ್ಳಬೇಕಾದಂತ ಕಾರ್ಯಕ್ರಮ ಇರೋದ್ರಿಂದ ಎಲ್ಲರೂ ಭಾಗವಹಿಸಬೇಕಾಗಿ ನಾವು yuvabrigade ವತಿಯಿಂದ ಎಲ್ರಿಗೂ ನಾವು ಪ್ರೀತಿಪೂರ್ವಕ ಕರಿತಾ ಇದ್ದೀವಿ.